ಜೀವನಕ್ಕೆ ಅಡಿಯನ್ನ ಇಡ್ತಾರೆ. ಮೇಲೆ ನೋಡ್ಕೊಳ್ಳಿ ಬೇಕಾದ್ರೆ. ನಮ್ಮ ಸ್ವಯಂ ಸೇವಕ ಬಂಧುಗಳು ಅವರನ್ನ ಬಹಳ ಶಿಸ್ತಿನಿಂದ ಅವರಿಗೆ ಕರ್ಕೊಂಡು ಬರ್ತಾ ಇದ್ದಾರೆ. ಮದುವೆ ಮಂಟಪದಲ್ಲಿ ತುಂಬಾ ಸುಸಜ್ಜಿತವಾದಂತಹ ಅನೇಕ ಮಠಾಧೀಶರ ಆಶೀರ್ವಾದ, ಗಣ್ಯಮಾನ್ಯರ ಆಶೀರ್ವಾದ ಎಲ್ಲರಿಗೂ ಇಲ್ಲಿದೆ. ಈ ಎಲ್ಲಾ ಜೋಡಿಗಳಿಗೂ ಉಚಿತವಾಗಿ ಮಾಂಗಲ್ಯ ಹಾಗೂ ನೂತನ ವಸ್ತ್ರಗಳನ್ನ ಕೊಟ್ಟು ತ್ರಿಪುರಾಂತಕ ಜಿ ಎಲ್ ಅಂತ ಹೇಳಿ ಈ ಸುತ್ತೂರು ಮಠದ ಜಾತ್ರಾ ಮಹೋತ್ಸವ ಸಂ ಏನು ಸಮಿತಿಯ ಸಂಚಾಲಕರಲ್ಲಿ ನಾನು ಕೂಡ ಒಬ್ಬ. ಈ ದಿನ ವಿಶೇಷವಾಗಿ ಸಾಮೂಹಿಕ ವಿವಾಹ ಸುತ್ತೂರು ಶ್ರೀ ಕ್ಷೇತ್ರದಲ್ಲಿ ಪರಮಪೂಜ್ಯ ಜಗದ್ಗುರು ಶ್ರೀ ಶಿವರಾತ್ರಿ ದೇಶಿಕೇಂದ್ರ ಮಹಾಸ್ವಾಮಿಗಳವರ ಸಾನ್ನಿಧ್ಯದಲ್ಲಿ ನಡೀತಾ ಇದೆ. ಸುಮಾರು ನೂರ ಹದಿನೆಂಟು ಜೋಡಿಗಳು ಕರ್ನಾಟಕದಾದ್ಯಂತ ಹಾಗೆ ಗಡಿಭಾಗವಾದ ತಮಿಳುನಾಡು ತಳವಾಡಿ ಗಡಿಭಾಗದಿಂದನೂ ಸಹ ನೋಂದಣಿ ಮಾಡ್ಕೊಂಡಿದ್ದಾರೆ. ಇದರಲ್ಲಿ ಏನು ದೈಹಿಕವಾಗಿ ಅಂಗಊನ ಇರುವಂತಹ ದಿವ್ಯಾಂಗರಿಂದ ಹಿಡಿದು ಅನೇಕ ಅಂತರ್ಜಾತಿ ವಿವಾಹಗಳು ಮತ್ತು ಎಲ್ಲ ರೀತಿಯ ವಧುವರರು ಇಲ್ಲಿ ನೋಂದಾಯಿಸಿಕೊಂಡು ಈ ದಿನ ಹೊಸ ಜೀವನಕ್ಕೆ ಅಡಿಯನ್ನು ಇಡ್ತಾ ಇದ್ದಾರೆ. ಇವ್ರಿಗೆಲ್ರಿಗೂ ನಾವು ಉಚಿತವಾಗಿ ಮಾಂಗಲ್ಯ, ವಸ್ತ್ರ ಎಲ್ಲವನ್ನು ಸಹ ಮಠದ ವತಿಯಿಂದ ಈ ಜಾತ್ರಾ ಮಹೋತ್ಸವ ಸಮಿತಿ ವತಿಯಿಂದ ನಾವು ಕೊಡ್ತಾ ಇದ್ದೀವಿ. ಸುಸಜ್ಜಿತವಾದಂತಹ ಒಂದು ಮಂಟಪದಲ್ಲಿ ಎಲ್ಲರಿಗೂ ವ್ಯವಸ್ಥಿತವಾಗಿ ನಾವು ವಿವಾಹ ಮಹೋತ್ಸವವನ್ನು ನೆರವೇರಿಸ್ಕೊಡ್ತಾ ಇದ್ದೀವಿ. ಬರುವಂತಹ ಎಲ್ಲ ಸಾವಿರಾರು ಬಂಧುಗಳಿಗೂ ಪ್ರಸಾದ ವ್ಯವಸ್ಥೆನ ಇಲ್ಲಿ ನಾವು ಕಲ್ಪಿಸಿದ್ದೀವಿ. ಬಹಳ ವರ್ಷಗಳಿಂದ ಇದು ಅನೂಚಾನವಾಗಿ ನಡ್ಕೊಂಡು ಬರ್ತಾ ಇದೆ. ಜಾತ್ರಾ ಮಹೋತ್ಸವ ಅಷ್ಟೇ ಅಲ್ಲ, ಪ್ರತಿ ತಿಂಗಳು ಸಹ ನಾವು ಸಾಮೂಹಿಕ ವಿವಾಹ ಕಾರ್ಯಕ್ರಮವನ್ನು ಏರ್ಪಡಿಸ್ತೀವಿ. ಅದರಲ್ಲೂ ಸಾಕಷ್ಟು ಜನ ಜೋಡಿಗಳು ವಿವಾಹ ಆಗ್ತಾ ಇದ್ದಾರೆ. ಗ್ರಾಮೀಣ ಭಾಗದಲ್ಲಿ ಮದುವೆಗೋಸ್ಕರ ಅವರು ಜಮೀನನ್ನ, ಒಡವೆಗಳನ್ನ ಮಾರ್ಕೊಂಡು ಮದುವೆ ಮಾಡ್ಕೋತಾ ಇದ್ದಾರೆ. ಅದನ್ನೆಲ್ಲ ತಪ್ಪಿಸ್ಲಿಕ್ಕೋಸ್ಕರ, ಅವರ ಆರ್ಥಿಕ ಹೊರೆಯನ್ನು ತಪ್ಪಿಸ್ಲಿಕ್ಕೋಸ್ಕರ ಪೂಜ್ಯ ಶ್ರೀಗಳವರು ಆಶೀರ್ವಾದ ಮಾಡಿ ಈ ಕಾರ್ಯಕ್ರಮವನ್ನ ಬಹಳ ಯಶಸ್ವಿಯಾಗಿ ಬಹಳ ವರ್ಷಗಳಿಂದ ನಡ್ಸ್ಕೊಂಡು ಬರ್ತಾ ಇದೀವಿ ಅವರ ಆಶೀರ್ವಾದ ಬಲದಿಂದ. ತಾವೆಲ್ಲ ಬಂಧುಗಳು ಇದನ್ನ ಕಣ್ ತುಂಬ್ಕೋತೀರಿ, ವದ್ ನೂತನ ವಧುವರರಿಗೆ ಆಶೀರ್ವದಿಸ್ತೀರಿ ಅಂತ ಭಾವಿಸಿದ್ದೀನಿ. ನಮಸ್ಕಾರ.
ಆ ಮಂಟಪದ ಹೆಸರೇನು ಸರ್? ಮದುವೆ ಮಂಟಪ.
ಅದೇ ಸಾಮೂಹಿಕ ವಿವಾಹ ಕಲ್ಯಾಣ ಮಂಟಪ.
ಉಪಸ್ಥಿತರಿರ್ತಕ್ಕಂತಹ ಮಾಧ್ಯಮ ಮಿತ್ರರಿಗೆ ಹಾಗೂ ನೂತನ ವಧು ವರರಿಗೆ ಹಾಗೂ ಅವರ ಎಲ್ಲ ಪೋಷಕ ಬಂಧುಗಳಿಗೆ ಹಾಗೂ ಸ್ವಾಗತವನ್ನ ಕೋರ್ತಾ ಇದ್ದೇನೆ. ಹಾಗೆ ಶ್ರೀ ರಾಜಪ್ಪರವರು, ಶ್ರೀ ಶಿವಾನಂದರವರು, ಇವರು ಮೂಲತಃ ಬೆಂಗಳೂರು. ಈ ಒಂದು ಕಾರ್ಯಕ್ರಮದಲ್ಲಿ ಹಾಜರಿರ್ತಕ್ಕಂಥ, ಉಪಸ್ಥಿತರಿರ್ತಕ್ಕಂತಹ ಎಲ್ಲ ಮಠಾಧೀಶರು ಹಾಗೂ ಹರಗುರು.
Nandini, Bharat News T V, Mysore.